ಸುಮಾರು ಆಹಾರದ ಸಂಬಂಧಿಸಿದ್ದು ಮತ್ತು ಕಾಯಿಲೆಗೆ ಸಂಬಂಧಿಸಿದ್ದಕ್ಕಂತ ಸುಮಾರು ವಿಷಯಗಳನ್ನ ನಾವು ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸಲ್ಲಿ ಡಿಸ್ಕಸ್ ಮಾಡ್ತೀವಿ. ಆಸಕ್ತರು ಆದಷ್ಟು ಬೇಗ ಜಾಯಿನ್ ಆಗಿ. ಮೊದಲ ಸಾವಿರ ಜನಕ್ಕೆ ಒಂದು ಬುಕ್ಕನ್ನು ಉಚಿತವಾಗಿದೆ. But at the same time ಸುಮಾರು ಕಂಪ್ಲೇಂಟ್ಸ್ ಬಂತು, ಯಾರಿಗೋ ನಾವು ಪೇ ಮಾಡಿದೀವಿ, ಅವ್ರು ನಮ್ಮ ಫೋನ್ ಎತ್ತುತ್ತಾ ಇಲ್ಲ, ಯಾವುದೋ ನಂಬರಿಗೆ ಹಾಕಿದೀವಿ, ಅವ್ರು ನಮ್ಗೇನೋ ಬುಕ್ ಕಳಿಸಿಲ್ಲ. ಇವೆಲ್ಲ ಕಂಪ್ಲೇಂಟ್ಸ್ ಯಾವಾಗ ಬರ್ತಾವಂದ್ರೆ ನೀವು ಇನ್ನೊಬ್ಬರು ಮೊಬೈಲ್ ನಂಬರ್ಗೆ ಪೇ ಮಾಡಿದಾಗ. ಎಲ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮ Basava Acu Academy ಯಾವುದೇ ಕಾರಣಕ್ಕೂ ಯಾವುದೇ ಫೋನ್ ನಂಬರ್ಗೆ ಫೋನ್ ಪೇ ಗೂಗಲ್ ಪೇ ಮಾಡ್ಸಲ್ಲ. ಯಾರಾದ್ರೂ ಕೇಳಿದ್ದಾರೆ ಅಂದ್ರೆ ನೀವು ಅದನ್ನ ಮಾಡಕ್ ಹೋಗ್ಬೇಡಿ. ನೀವು ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೆಳಗಡೆ ಆ ಡಿಸ್ಕ್ರಿಪ್ಷನ್ ಇರುತ್ತಲ್ವಾ, ಮೋರ್ ಇನ್ಫಾರ್ಮೇಶನ್, ಅಲ್ಲಿ ಕೋರ್ಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ಪೇಮೆಂಟ್ ಲಿಂಕ್ ಕೊಟ್ಟಿರ್ತೀವಿ. ಆ ಪೇಮೆಂಟ್ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಮೇಲ್ಗಡೆ ಒಂದು ನಮ್ಮ ಕಂಪ್ನಿ ಹೆಸರು ಬರುತ್ತೆ, ಬಸವ ಪ್ರಾಚೀನ ವೈದ್ಯ ಅನ್ವೇಷಣ ಅಂತೇಳಿ. ಆ ಹೆಸರು ಬಂದಿದೆ ಅಂತಂದ್ರೆ ಮಾತ್ರ ನೀವು ಅಲ್ಲಿ ಪೇಮೆಂಟ್ ಮಾಡಿ. ಓಕೆ, ಯಾವುದೇ ಕಾರಣಕ್ಕೂ ನೀವು ಯಾರ ಮೊಬೈಲ್ಗೂ ಪೇಮೆಂಟ್ ಮಾಡಬೇಡಿ. ಅದು ಬುಕ್ ಇರ್ಬೋದು, ಕೋರ್ಸ್ ಇರ್ಬೋದು, ಎನಿ ಮೆಟೀರಿಯಲ್ ಇರ್ಬೋದು, ನಾಡಿಸ್ವರ ಇರ್ಬೋದು. ಮೊಬೈಲ್ ನಂಬರ್ಸಿಗೆ ಗೂಗಲ್ ಪೇ ಪೇಮೆಂಟ್ ಮಾಡಬೇಡಿ, ನಾವು ಅದಕ್ಕೆ ಜವಾಬ್ದಾರರಲ್ಲ. ನಿನ್ನೆ ಯಾವ್ದೊಂದು ಕೇಸ್ ಬಂತು, ಅದಕ್ಕೆ ಹೇಳ್ತಾ ಇದ್ದೀನಿ. ಬಸವರಾಜ್ ಸರ್ನ ಮೀಟ್ ಮಾಡಿಸ್ತೀನಿ ಅಂತೇಳಿ ಯಾರೋ ಎರಡ್ ಸಾವಿರ ರೂಪಾಯಿ ಆಡ್ಸ್ಕೊಂಡ್ಬಿಟ್ಟು ಫೋನ್ ಎತ್ತುತ್ತಾ ಇಲ್ಲ ಅಂತ. ಅಲ್ಲ, ನಿಮ್ಗೂ ಕೊಡೋರಿಗೂ ಸ್ವಲ್ಪ ಇದಿರ್ಲಿ. ನಾನು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಸ್ಪೆಷಲ್ ಕನ್ಸಲ್ಟೇಷನ್ ಯಾರಿಗೂ ಕೊಡಲ್ಲ. ಯಾವ ವಿ ಐ ಪಿ ತುಂಬಾ ಜನ ಕೇಳ್ತಾರೆ, ಸರ್ ಒಂದು ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡಿ ನಮ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ ಅಂತೇಳಿ. ಯಾವಾಗ ನಾವು ವಿ ಐ ಪಿಗಳಿಗೆ ಟೈಮ್ ಕೊಡ್ತಾ ಹೋಗ್ತೀವಿ, ಸಾಮಾನ್ಯ ಜನರು ದೂರ ಆಗ್ತಾ ಹೋಗ್ತಾರೆ. ನಮ್ಮ ಅಕಾಡೆಮಿ ಇರೋದು ಸಾಮಾನ್ಯ ಜನರಿಗೋಸ್ಕರ. ಸೊ ಹಾಗಾಗಿ ಬಸವರಾಜ್ ಸರ್ನ ಮೀಟ್ ಮಾಡಿಸ್ತೀನಿ, ನಿಮ್ಗೆ ಅವ್ರು ಕೊಡಿ ಇದು ಮಾಡಿಸ್ಕೊಡ್ತೀನಿ ಅಂತ ಯಾರೋ ದುಡ್ಡು ಕೇಳಿದ್ರೆ ಯಾರಿಗೂ ದುಡ್ಡು ಕೊಡಬೇಡಿ. ನಾನು ಕ್ಲಿನಿಕಲ್ ಏನ್ ಫೀಸ್ ಇರುತ್ತೆ, five hundred rupees, six hundred rupees, ಆ ಆ ಫೀಸಲ್ಲೇ ನಿಮ್ಮನ್ನು ನೋಡ್ತೀನಿ. ಯಾವುದು ಸ್ಪೆಷಲ್ ಕನ್ಸಲ್ಟೇಷನ್ ನಾವು ಕೊಡಲ್ಲ. ನಾನು ಕ್ಲಿನಿಕ್ಕಿಗೆ ಬಂದಿದ್ದೀನಿ ಅಂದ್ರೆ ಸಂಜೆ ಆರು ಗಂಟೆ ತನಕನೂ ಇರ್ತೀನಿ. ಓಕೆ, ಸೊ ಹಾಗಾಗಿ ನೀವು ನಮ್ಮ ಕ್ಲಿನಿಕಲ್ಲೇ ಬಂದು ಭೇಟಿಯಾಗಿ, ಯಾರಿಗೂ ಮಧ್ಯವರ್ತಿಗಳಿಗೆ ದುಡ್ಡು ಕೊಡಬೇಡಿ. ಈವನ್ ಬುಕ್ಕು ಅಷ್ಟೇ, ಅದು Accupressure ಬುಕ್ ಆಗಿರ್ಬೋದು, colortherapy ಬುಕ್ ಆಗಿರ್ಬೋದು, ನಿಮಗೆ ಎರಡೇ ಕಡೆ, ಒಂದು ವಿಡಿಯೋದಲ್ಲಿ ಪೇಮೆಂಟ್ ಲಿಂಕ್ ಇರುತ್ತೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅಲ್ಲಿ ಪೇಮೆಂಟ್ ಮಾಡಿ. ಇಲ್ಲ ಅಂದ್ರೆ ಒಂದು ನಮ್ದು ವೆಬ್ಸೈಟ್ ಇದೆ, Basava academy dot shop ಅಂತೇಳಿ.
ಆ ವೆಬ್ಸೈಟಲ್ಲಿ ಬುಕ್ ಮಾಡಿ. So that within one ವೀಕಲ್ಲಿ ನಿಮಗೆ ಬುಕ್ ತಲುಪುತ್ತೆ. ಇವನ್ ಎನಿ ಮೆಟೀರಿಯಲ್ ಆಗಿರ್ಬೋದು. ಈವನ್ ನೀವು ಬಸವ ಆರ್ಗ್ಯಾನಿಕ್ಸ್ ರೈಸ್ ತಗೋಬೇಕು ಅಂತಂದ್ರೂ Basava Academy ಡಾಟ್ ಶಾಪ್ ಅಲ್ಲಿ ಹೋಗಿ ಬುಕ್ ಮಾಡಿ. ನಿಮಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಕೂಪನ್ ಕೋಡ್ ಸಿಗುತ್ತೆ. ಆ ಕೂಪನ್ ಕೋಡನ್ನು ಅಪ್ಲೈ ಮಾಡಿದ್ರೆ ನಿಮಗೆ ಈವನ್ ಡಿಸ್ಕೌಂಟ್ ಆಫರ್ ಸಿಗುತ್ತೆ ರೈಸ್ದು. ಓಕೆ, ಈವನ್ ಅದನ್ನ colortherapy group, colornumerology group ಇದೆ ಅಲ್ವಾ, ಆ ಗ್ರೂಪ್ ಅಲ್ಲಿ ಕೂಪನ್ ಕೋಡನ್ನ ನಾವು ಶೇರ್ ಮಾಡಿದ್ದೀವಿ. ಬಸವ ಅಕಾಡೆಮಿ ಡಾಟ್ ಶಾಪ್ ಅಲ್ಲಿಗೆ ಹೋಗ್ಬಿಟ್ಟು ನೀವು ಕೂಪನ್ ಕೋಡ್ ಅಪ್ಲೈ ಮಾಡಿ. So that within one week ಇಲ್ಲ ಟೆನ್ ಡೇಸ್ ಅಲ್ಲಿ ನಿಮಗೆ we are L ಅಲ್ಲಿ ನಾವು ಅಕ್ಕಿನ ಕಳಿಸ್ಕೊಡ್ತೀವಿ. ನಿಮ್ಮ ಮನೆಯಿಂದ ವಿತಿನ್ ಫೈವ್ ಟೆನ್ ಕಿಲೋಮೀಟರ್ಸ್ ಅಲ್ಲಿ ಒಂದು we are L ಇದ್ದೇ ಇರುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಜಿರಾಕ್ಸ್ ಕೊಟ್ರೆ ನಿಮ್ಗೆ ಕೊಡ್ತಾರೆ. ಅಂಡ್ ಡೆಲಿವರಿ ಚಾರ್ಜಸ್ ನೂರ ಇಪ್ಪತ್ತರಿಂದ ನೂರ ಐವತ್ತು ರೂಪಾಯಿ ಇರುತ್ತೆ. ಅದನ್ನ ಪೇಮೆಂಟ್ ಮಾಡಿ ತಗೊಳ್ಳಿ, ಸರಿನಾ? ಸೊ ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಯಾವುದೇ ನಂಬರ್ಗೆ ನೀವು ಪೇಮೆಂಟ್ ಮಾಡಬೇಡಿ. ನಮಗೆ ನೂರು ಕೆಲ್ಸಗಳು ಇರ್ತವೆ. ಎಷ್ಟು ಜನಕ್ಕೆ ನಾವು ಎಜುಕೇಟ್ ಮಾಡಿ ಮನೆ ಮನೆಯಲ್ಲಿ ಹೀಲರ್ಸ್ ಕ್ರಿಯೇಟ್ ಮಾಡಬೇಕು, ನಾವ್ ಏನ್ ಮಾ ರಿಸರ್ಚ್ ಮಾಡ್ಬೋದು, ಅದ್ರ ಕಡೆ ಗಮನ ಇರುತ್ತೆ ನಮ್ಗೆ. ನೀವು ಯಾರಿಗೋ ಪೇಮೆಂಟ್ ಮಾಡಿ ಅವನ್ ಫೋನ್ ನಂಬರ್ ಎತ್ತಿಲ್ಲ ಅಂದ್ರೆ ನೀವು ಮತ್ತೆ ನಮಗೆ ಮಾಡಿ, ನಾವ್ ಅವ್ರಿಗೆ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇದಾಗ್ತಾ ಇದೆ. ಸೊ ಇದು ಸರ್ವೇ ಸಾಮಾನ್ಯ. ಯಾವುದೇ ಒಂದು ಅಕಾಡೆಮಿ ಬೆಳೆದಾಗ, ಒಂದು ಸಂಸ್ಥೆ ಬೆಳೆದಾಗ ಈ ತರ ನಂದೆಲ್ಲಿ ಮಾಡ್ಲಿ ಅಂತ ತಂದಿಡ್ಲಿ ಅನ್ನೋರು ಇರ್ತಾರೆ. ಸೊ ಹಾಗಾಗಿ ನಿಮ್ ನಮ್ ಕಡೆಯಿಂದ ಒಂದು ಮುನ್ನೆಚ್ಚರಿಕೆ. ಇನ್ಮೇಲೆ ಪ್ರತಿ ಒಂದು ಅಕಾಡೆಮಿನಲ್ಲೇ ಸಿಗುತ್ತೆ. ಹೋಗಿ ವೆಬ್ಸೈಟಿಗೆ ಬುಕ್ ಮಾಡಿ, ನಾವು ನಿಮ್ಗೆ ಕಳಿಸ್ಕೊಡ್ತೀವಿ, ಸರಿನಾ? ಸೊ ತುಂಬಾ ಜನ ಲಿಂಕ್ ಕೇಳ್ತಾ ಇದ್ರಿ. ವಿಡಿಯೋ ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಇದೆ, ಇನ್ಸ್ಟಾಲ್ಮೆಂಟ್ ಅಲ್ಲಿ ಜಾಯಿನ್ ಆಗೋರು ನೀವು ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ಮೆಂಟ್ ಅಂತಂದ್ರೆ ಏನಾಗಿ ಕ್ರೆಡಿಟ್ ಕಾರ್ಡ್ ಇಲ್ಲ ಡೆಬಿಟ್ ಕಾರ್ಡ್ ಅಲ್ಲಿ ನೀವು ಪೇಮೆಂಟ್ ಮಾಡ್ಕೋಬಹುದು, ಸರಿನಾ? ನೀವು ಫಸ್ಟ್ ಇನ್ಸ್ಟಾಲ್ಮೆಂಟ್ ನೀವೇನಾದ್ರು ನಾ traditional energy medicine course join ಆದ್ರೆ ವಿತ್ ನಾಡೀಶ್ವರ, ನೀವು ಫಸ್ಟ್ ಇನ್ಸ್ಟಾಲ್ಮೆಂಟ್ ಕೊಟ್ಟಾಗೆ ನಿಮ್ಗೆ ನಾಡೀಶ್ವರನ ಕಳಿಸ್ಕೊಡ್ತೀವಿ. ಆಮೇಲೆ ನೀವು ಇನ್ನು ಎರಡು ಇನ್ಸ್ಟಾಲ್ಮೆಂಟ್ನ ನೆಕ್ಸ್ಟ್ ಮಂತ್ ಅಲ್ಲಿ ಪೇ ಮಾಡ್ಕೋಬಹುದು. ಸೊ ಇನ್ಸ್ಟಾಲ್ಮೆಂಟ್ನ ನೀವು ಕನ್ವರ್ಟ್ ಮಾಡ್ಕೋಬಹುದು. ಆರು ತಿಂಗಳು ಕಟ್ಟೋದಿಲ್ಲ, ಒಂದ್ ಒಂದ್ ವರ್ಷ ಕಟ್ಟೋದು, ಆ ತರ ಇನ್ಸ್ಟಾಲ್ಮೆಂಟ್ ಕನ್ವರ್ಷನ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ, ಸರಿನಾ? ಸೊ ತಮ್ಮಲ್ಲಿ ಯಾರಿಗಾದ್ರೂ traditional energy medicine coming course ಮುಂದಿನ ತಿಂಗಳಲ್ಲಿ ಆಗೋದು, ಇದು ಯಾರು ಕಲಿಬೋದು ಅಂತಂದ್ರೆ ಒಂದು ಹೈಸ್ಕೂಲ್ ಹುಡುಗ ಇಂದ ಹಿಡಿದು ಈವನ್ ಎಪ್ಪತ್ತೆಂಬತ್ತು ವರ್ಷದ ಏಜ್ಡ್ ಪೀಪಲ್ ವರೆಗೂ ಎಲ್ಲರೂ ಕಲಿಬೋದು. ಏಜ್ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಿಮ್ಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಓದಕ್ಕೆ ಬರಿಬೇಕಂತ ಬರ್ಬೇಕಂತನೂ ಇಲ್ಲ. ನಾನು ಹೇಳೋ ಸಾಮಾನ್ಯ ಮಾತು ನಿಮ್ಗೆ ಅರ್ಥ ಆದ್ರೆ ಸಾಕು. ಕಂಪ್ಲೀಟ್ ಆಗಿ ಎಲ್ಲ ಕಾಯಿಲೆದು ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ.